ಭಾಗ್ಯಲಕ್ಷ್ಮಿ ಸೀರಿಯಲ್ ಶ್ರೇಷ್ಠ ತಾಂಡವ್ ಮದುವೆಗೆ ಕುಸುಮ ಹಾರೈಕೆ. ಸತ್ಯ ಗೊತ್ತಾದರೆ ಐತೆ ಮಾರಿ ಹಬ್ಬ. ಶ್ರೇಷ್ಠ ತಾಂಡವನಂತೆ ಬಿಡುವಂತೆ ಕಾಣುತ್ತಿಲ್ಲ. ಭಾಗ್ಯಳ ಸಂಸಾರ ಹಾಳು ಮಾಡುವುದಕ್ಕೆ ಶ್ರೇಷ್ಠ ನೀಡುತ್ತಿರುವ ಐಡಿಯಾಗಳೇ ಕಾರಣವಾಗಿದೆ. ಇನ್ನೇನು ಎಲ್ಲವೂ ಚೆನ್ನಾಗಿದೆ, ಸಂಸಾರ ಸರಿ ಆಗ್ತಾ ಇದೆ ಎನ್ನುವಂದಾಗಲೇ ಶ್ರೇಷ್ಠ ನಡುವೆ ಬಂತು ತಾಂಡವ್ ಮನಸ್ಸು ಹಾಳು ಮಾಡುತ್ತಾಳೆ. ಇದರಿಂದ ಮತ್ತೆ ಕುಸುಮ ಮನೆಯಲ್ಲಿ ಯುದ್ಧವೇ ನಡೆಯುತ್ತಿದೆ. ತಾಂಡವ್ಗೆ ಮಕ್ಕಳೆಂದರೆ ಬಲು ಪ್ರೀತಿ. ಅದನ್ನೇ ಬಂಡವಾಳವಾಗಿಟ್ಟುಕೊಂಡು ತಾಂಡವ್ ಬದಲಾಯಿಸುವ ಪ್ಲಾನ್ ಮಾಡಿಕೊಂಡಿದ್ದಳು. ಮಗನಿಗೆ ಯಾವುದೋ ಕಾಯಿಲೆ ಇದೆ ಅಂತ ಸುಳ್ಳು ಹೇಳಿ ಸಂಸಾರ ಸರಿ ಆಗುವಂತೆ ಮಾಡಿದ್ದರು. ಆ ಸಮಯದಲ್ಲಿ ತಾಂಡವ್ ಹಾಗೂ ಭಾಗ್ಯ ಇಬ್ಬರು ಅನ್ಯೋನ್ಯವಾಗಿದ್ದರು. ಆದರೆ ಇದಕ್ಕೂ ಹುಳಿ ಹಿಂಡಿದ್ದೇ ಶ್ರೇಷ್ಠ. ಭಾಗ್ಯಗೆ ಸಿಕ್ತು ಕೆಲಸ. ಭಾಗ್ಯ ಹೇಗಾದರೂ ಮಾಡಿ ಮನೆ ನಡೆಸಬೇಕೆಂದು ಕೆಲಸ ಹುಡುಕುತ್ತಿದ್ದಳು. ಮೊದಲಿಗೆ ಒಂದು ಹೋಟೆಲ್ಗೆ ಸಿಗಲಿಲ್ಲ. ಆ ಹೋಟೆಲ್ ಮಾಲೀಕನ ಗುಣವೂ ಹಾಗೇ ಇತ್ತು. ಅದು ಭಾಗ್ಯಗೆ ಸರಿ ಹೊಂದುತ್ತಿರಲಿಲ್ಲ. ಬಳಿಕ ಒಂದು ಹೋಟೆಲ್ನಲ್ಲಿ ಟೀ ಮಾಡುವವ ಕೆಲಸ ಬಿಟ್ಟು ಹೊರಟಿದ್ದ. ಆದರೆ ಮಾಲೀಕ ತುಂಬ ಒಳ್ಳೆಯ ಮನುಷ್ಯ. ಅಲ್ಲಿಗೆ ಬಂದು ತಾನು ಕಾಫಿ ಮಾಡುವುದಾಗಿ ಹೇಳಿ ಒಂದು ಕಾಫಿ ಮಾಡಿಕೊಟ್ಟಳು ಭಾಗ್ಯ. ಓನರ್ ಕಳೆದೇ ಹೋದರು. ಭಾಗ್ಯಳ ಕೈ ರುಚಿಯಿಂದ ಕೆಲಸವೂ ಸಿಕ್ಕಿದೆ. ಕೋಪದಲ್ಲಿ ಹೊರಟ ಪೂಜಾ. ಭಾವನ ನಡವಳಿಕೆಯಿಂದ ಪೂಜಾಗೆ ಕೋಪ ಹೆಚ್ಚಾಗುತ್ತಿತ್ತು. ಅದರ ಜೊತೆಗೆ ಶ್ರೇಷ್ಠ ಬೇರೆ ಏನೇ ಇವಾಗ ಎಂಬ ಮಾತುಗಳನ್ನು ಆಡಿದ್ದಳು. ತನ್ನ ಅಕ್ಕನ ಸಂಸಾರ ಸರಿ ಆಗಬೇಕು ಎಂದರೆ ಪೂಜಾ ಯಾವ ಹಾದಿಯನ್ನು ಬೇಕಾದರೂ ಹಿಡಿಯುತ್ತಾಳೆ. ಅದೇ ಸ್ಟೈಲ್ನಲ್ಲೇ ತಾಂಡವಕ್ಕೆ ಕ್ಲಾಸ್ ತೆಗೆದುಕೊಂಡಿದ್ದಾಳೆ. ಮದುವೆ ಲವ್ವು ಗಿವ್ವು ಅಂತೆಲ್ಲ ಹೋದರೆ ಪೊಲೀಸ್ ಠಾಣೆ ಮೆಟ್ಟಿಲೇರಬೇಕಾಗುತ್ತದೆ, ಕಂಬಿ ಹಿಂದೆ ಇರುತ್ತೀಯ ಎಂದು ಅಷ್ಟೇ ಹೇಳಿದ್ದ ಬಂದಿದ್ದಾಳೆ. ಶ್ರೇಷ್ಠ ತಾಯಿಯಿಂದ ಬೇಸರದ ನುಡಿ. ಇತ್ತ ಶ್ರೇಷ್ಠ ತಾಯಿ ಯಶೋಧ ಹಾಗೂ ಕುಸುಮ ಉತ್ತಮ ಸ್ನೇಹಿತರಾಗಿದ್ದಾರೆ. ಅದರಲ್ಲೂ ಯಶೋಧ ಸಮಯ ಸಿಕ್ಕಾಗೆಲ್ಲ ಮಗಳು ಅಳಿಯನ ಬಗ್ಗೆ ಏನೋ ಹೇಳುಕೊಳ್ಳುತ್ತಾ ಇರುತ್ತಾರೆ. ಅವನು ಸರಿ ಇಲ್ಲದಂತೆ ಕಾಣುತ್ತಿಲ್ಲ. ಇನ್ನು ತರುಣ್ ಅಪ್ಪ ಅಮ್ಮ ಎನಿಸಿಕೊಂಡವರು ಕೋತಿ ರೀತಿ ಆಡುತ್ತಾರೆ. ಮದುವೆಗೂ ಮುನ್ನವೇ ಸೊಸೆ ಮನೆಗೆ ಬಂದು ಕುಂತಿದ್ದಾರೆ ಅಂತೆಲ್ಲ ಹೇಳಿ ಬೇಸರ ಮಾಡಿಕೊಂಡಿದ್ದಾರೆ. ಕುಸುಮಾಗೆ ಸತ್ಯ ಗೊತ್ತಾಗುತ್ತಾ? ಕುಸುಮ ನೋವಲ್ಲಿದ್ದವರಿಗೆ ಸಮಾಧಾನ ಮಾಡಿದ್ದಾರೆ. ನನಗೆ ಆ ತರುಣ್ ಬಗೆಗೆ ಅನುಮಾನ ಇದೆ, ಯಾಕೋ ಆ ಸಂಬಂಧ ಸರಿ ಇಲ್ಲ ಅನಿಸುತ್ತೆ. ಏನೋ ಒಂದೇ ಆಗಲಿ, ಮದುವೆಯೊಂದು ಚೆನ್ನಾಗಿ ನಡೆದರೆ ಸಾಕು ಎಂದಿದ್ದಾಳೆ. ಅಷ್ಟರಲ್ಲಾಗಲೇ ಅತ್ತೆ ಪಕ್ಕ ಬಂದು ನಿಂತಿದ್ದ ಪೂಜಾಗೆ ಆ ಮಾತು ನನ್ನಷ್ಟು ಕೋಪ ತರಿಸಿದೆ. ಸಾಧ್ಯ ಇಲ್ಲ, ಈ ಮದುವೆ ನಡೆಯಲ್ಲ ಎಂದು ಜೋರಾಗಿ ಕಿರುಚಿದ್ದಾಳೆ. ಇದು ಯಶೋದಾಗೂ ಕೇಳಿಸಿದೆ. ತಕ್ಷಣ ಏನದು ಕುಸುಮ ಅವರೇ, ಯಾರದು ಮದುವೆ ಬಗ್ಗೆ ಮಾತನಾಡಿದ್ದು ಎಂದು ಕೇಳಿದಾಗ ಕುಸುಮ ಟಿವಿ ಸದ್ದು ಅಂತ ಹೇಳಿ ಕರೆ ಕಟ್ ಮಾಡಿದ್ದಾರೆ. ಧೈರ್ಯ ಮಾಡಿ ಪೂಜೆ ಎಲ್ಲ ವಿಚಾರ ಹೇಳಿದರೆ ಶ್ರೇಷ್ಠ ಕತೆ ಅಧೋಗತಿ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನೀವು ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.